ಶುಭ ಲಗ್ನವೇ ನಿರಯ ಅಂತ. ಹೀಗಾಗಿ ಆ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಸರ್ವರ ಹೆಸರುಗಳನ್ನ ಉಲ್ಲೇಖಿಸುವುದು ವಾಡಿಕೆ ಆದರೂ ಸಹ ಆ ಹೆಸರುಗಳನ್ನು ಉಲ್ಲೇಖಿಸುವುದರಲ್ಲೇ ನಾನು ಹದಿನೈದು ನಿಮಿಷ ಟೈಮ್ ತಗೊಳ್ಳೋದಕ್ಕಿಂತ ವೇದಿಕೆ ಮೇಲಿರುವಂಥ ಪೂಜ್ಯರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಗೂ ವಂದಿಸುತ್ತಾ, ವೇದಿಕೆ ಮುಂಭಾಗದಲ್ಲಿರುವ ತಮಗೂ ಕೂಡ ವಂದಿಸುತ್ತಾ ನೇರವಾಗಿ ನಾನು ವಿಚಾರಧಾರೆಯನ್ನ ವ್ಯಕ್ತಪಡಿಸಲು ಪ್ರಯತ್ನಿಸ್ತೀನಿ. ನಿಜವಾಗ್ಲೂ ಇಲ್ಲಿ ಮಾತಾಡೋದು ಅಂತಂದ್ರೆ ದೊಡ್ಡ ಟಾಸ್ಕ್. ಕಾರಣ ಏನು ಅಂತಂದ್ರೆ, ಒಂದ್ ಕಡೆ ಬಿಸಿಲಿದೆ, ಆ ಬಿಸಿಲಿನ ಮಧ್ಯದೊಳಗೆ ಕುಳಿತುಕೊಳ್ಳೋದು ಕಷ್ಟ ಇದೆ. ಆ ಕಷ್ಟದ ಮಧ್ಯದಲ್ಲಿನೂ ಕೂಡ ನಾನು ಇಷ್ಟವಾದಂತ ವ್ಯಕ್ತಿ ಬಗ್ಗೆ ಮಾತಾಡುವಂತ ಅವಕಾಶ ಸಿಕ್ಕಿದೆ. ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಲ್ಲ, ಯಾಕಂತಂದ್ರೆ ವೇದಿಕೆ ಮೇಲೆ ಬಹಳಷ್ಟು ಜನರಿರೋದ್ರಿಂದಾಗಿ ಬಹಳಷ್ಟು ವಿಚಾರಗಳು ಇಲ್ಲಿ ವ್ಯಕ್ತಪಡಿಸಬೇಕಾಗಿರುತ್ತೆ. ಅತಿ ಕಡಿಮೆ ಸಮಯದಲ್ಲಿ ನಾನು ಶಿವಾಜಿ ಮಹಾರಾಜರು ಮತ್ತು ಸಂಗೊಳ್ಳಿ ರಾಯಣ್ಣ ಈರ್ವರ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಕೊಡುವಂತ ಒಂದು ಪ್ರಯತ್ನ ಮಾಡ್ತೇನೆ. ಈ ಎರಡೂ ವ್ಯಕ್ತಿತ್ವ ಹೆಂಗಿದೆ ಅಂತಂದ್ರೆ, ಶಿವಾಜಿ ಮಹಾರಾಜ ಮತ್ತು ಸಂಗೊಳ್ಳಿ ರಾಯಣ್ಣ ಎರಡು ಕ್ರಾಂತಿಯ ಕಿಡಿಗಳು. ಒಬ್ರು ಹಾಲು ಮತದಲ್ಲಿ ಜನಿಸಿ ಏನ್ ಕೊಟ್ರು ಅಂತಂದ್ರೆ, ಈ ಭಾರತ ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡು ಕಿತ್ತೂರು ರಾಣಿ ಚೆನ್ನಮ್ಮನಿಗಾಗಿ ಇಡೀ ತನ್ನ ಸರ್ವಸ್ವವನ್ನೇ ಅರ್ಪಿಸಿ ಕೊನೆಗೆ ಭಾರತ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾ ತಮ್ಮ ಪ್ರಾಣವನ್ನ ಅರ್ಪಣೆ ಮಾಡಿ ಇವತ್ತಿಗೂ ಕೂಡ ನಮಗೇನಪ್ಪಾ ಅಂದ್ರೆ ಚಿರಶಾಶ್ವತವಾಗಿ ಉಳಿತಾರೆ. ಬಹಳ ಹೆಮ್ಮೆ ಯಾಕೆ ಪಡ್ಬೇಕು ಅಂತಂದ್ರೆ, ಅವ್ರು ಹುಟ್ಟಿದ ದಿನ ಸ್ವಾತಂತ್ರ್ಯ ಸಿಗುತ್ತೆ, ಅವ್ರು ನಮ್ಮಿಂದ ಅಗಲಿದ ದಿನ ಏನಪ್ಪಾ ಅಂತಂದ್ರೆ ಭಾರತದ ಗಣರಾಜ್ಯೋತ್ಸವ ನಡೆಯುತ್ತೆ. ಅಂದ್ರೆ ಅವ್ರು ಇದ್ದಾಗೂ ಕೂಡ ನಮಗೇನಪ್ಪಾ ಅಂತಂದ್ರೆ ಶಕ್ತಿನೇ, ಅವ್ರು ಹೋಗುವಾಗ ಅವ್ರ ಆಶೀರ್ವಾದ ಕೂಡ ನಮಗೆ ಶಕ್ತಿನೇ. ಅದಕ್ಕೆ ನಮಗೆ ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ಗ್ರೇಟ್ ಅಂತ ಅನಿಸ್ಕೊಳ್ಳುತ್ತೆ. ಇನ್ನೋರ್ವ ವ್ಯಕ್ತಿ ಛತ್ರಪತಿ ಶಿವಾಜಿ ಮಹಾರಾಜ್. ಬಹುಶಃ ಛತ್ರಪತಿ ಅನ್ನುವಂತ ವರ್ಡ್ ಇಬ್ಬರಿಗೆ ಮಾತ್ರ ಬಳಸ್ತೀವಿ. ಒಂದು ಶಿವಾಜಿ ಮಹಾರಾಜರಿಗೆ ಬಳಸ್ತೀವಿ, ಇನ್ನೊಂದು ಯಾರಿಗೆ ಬಳಸ್ತೀವಿ ಅಂತಂದ್ರೆ ಅವರ ಮಗನಿಗೆ ಬಳಸ್ತೀವಿ. ಯಾಕಂದ್ರೆ ಆ ಎರಡು ವ್ಯಕ್ತಿತ್ವ ಹೆಂಗಿತ್ತು ಅಂದ್ರೆ, ಇತ್ತೀಚೆಗೆ ಚಾವಾ ಫಿಲಮ್ ಅನ್ನು ಬಹಳಷ್ಟು ಜನ ನೋಡಿದಿರಿ, ಇಡೀ ಥಿಯೇಟರ್ ಥಿಯೇಟರ್ ಹೇಳ್ತಾ ಇತ್ತು. ಚಾವಾ ಫಿಲಮ್ ಅನ್ನು ನೋಡಿದ ತಕ್ಷಣ ಥಿಯೇಟರ್ ಅಲ್ಲಿ ಸಣ್ಣ ಸಣ್ಣ ಮಕ್ಕಳ ಕಣ್ಣಲ್ಲಿ ನೀರ್ ಹಾಕ್ತಿದ್ದಾರೆ ಅಂತಂದ್ರೆ ಆ ವ್ಯಕ್ತಿ ಯಾವ ರೀತಿಯಾದಂತ ನೋವನ್ನ ಅನುಭವಿಸಿದ್ರು, ಯಾರಿಗಾಗಿ ಆ ನೋವನ್ನ ಅನ್ಸ ಅನುಭವಿಸಿದ್ರು ಅಂತಂದ್ರೆ ಇಲ್ಲಿ ಸ್ವರಾಜ್ಯಕ್ಕಾಗಿ ಹೋರಾಟ ಮಾಡಿ ಆ ನೋವನ್ನ ಅನುಭವಿಸ್ತಾರೆ. ನಾವು ಸ್ವಾತಂತ್ರ್ಯ ಹೋರಾಟದಲ್ಲಿ ಸ್ವರಾಜ್ಯ ಪದವನ್ನ ಫಸ್ಟ್ ಬಳಕೆ ಮಾಡಿದ್ ಯಾರು ಅಂತ ಕೇಳಿದಾಗ ನಾವು ತಿಲಕರ ಹೆಸರು ಹೇಳ್ತೀವಿ. ಆದ್ರೆ ನಿಜವಾಗ್ಲೂ ಆ ಸ್ವರಾಜ್ಯವನ್ನ ಪ್ರಪ್ರಥಮ ಬಾರಿಗೆ ಜಾರಿಗೆ ತಂದಿದ್ದು, ಸ್ವರಾಜ್ಯವನ್ನ ಬಳಕೆ ಮಾಡಿದ್ದು ಅದು ಛತ್ರಪತಿ ಶಿವಾಜಿ ಮಹಾರಾಜ ಅಂತ ನಾವು ಅಭಿಮಾನದಿಂದ ಗರ್ವದಿಂದ ಹೇಳ್ಕೋಬೇಕು. ಒಂದು ಸಮಸ್ಯೆ ಏನಾಗಿದೆ ಅಂದ್ರೆ, ಬಹಳಷ್ಟು ಜನ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಮಾತಾಡ್ಲಿಕ್ಕೆ ಹೊರಟಾಗ ಮಾಡುವಂತ ಒಂದು ಬ್ಲಂಡರ್ ಮಿಸ್ಟೇಕ್ ಇದೆ. ಅದು ಎಷ್ಟು ಜನ ಅದನ್ನ ಅಬ್ಸರ್ವ್ ಮಾಡಿದಿರೋ ನನಗೆ ಗೊತ್ತಿಲ್ಲ. ಏನು ಅಂತಂದ್ರೆ, ಛತ್ರಪತಿ ಶಿವಾಜಿ ಮಹಾರಾಜ್ ಅಂದ ತಕ್ಷಣ ಹೈಂದವಿ ಸಾಮ್ರಾಜ್ಯದ ಸ್ಥಾಪಕ ಅಂತ ಹೇಳ್ತಾ ಏನ್ ಮಾಡ್ತೀವಿ ಅಂತಂದ್ರೆ, ಹಿಂದುತ್ವದ ಚೌಕಟ್ಟಿನಡಿಯಲ್ಲಿ ಶಿವಾಜಿಯನ್ನ ಬಂಧಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ.
ನಾನು ಹಿಂದುವೆ, ನಾನು ಹಿಂದುವೆ, ನನ್ನ ಧರ್ಮದ ಬಗ್ಗೆ ನನಗೂ ಗೌರವ ಇದೆ, ನನ್ನ ಧರ್ಮದ ಬಗ್ಗೆ ನನಗೂ ಗೌರವ ಇದೆ. ಆದ್ರೆ ಶಿವಾಜಿ ಮಹಾರಾಜರನ್ನ ನಾವು ಹಿಂದುತ್ವದ ಚೌಕಟ್ಟಿನಲ್ಲಿ ಬಂಧಿಸಿದಂತ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಾ? ಕೆಲವೊಂದಿಷ್ಟು ಮನಸ್ಸುಗಳು ಏನ್ ಮಾಡ್ತವೆ ಅಂತಂದ್ರೆ ಶಿವಾಜಿ ಮಹಾರಾಜರನ್ನ ವಿರೋಧಿಸ್ತಾರೆ. ಕಾರಣ ಏನಪ್ಪಾ ಅಂದ್ರೆ ಅವ್ರು ಹಿಂದೂ ಆಗಿದ್ರು ಅನ್ನೋ ಕಾರಣಕ್ಕಾಗಿ. ಆದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿತ್ತು, ನಾವು ತಿಳ್ಕೊಬೇಕಾಗಿತ್ತು ಮುಖ್ಯವಾದಂತ ಒಂದೆರಡು ಅಂಶಗಳನ್ನ ನಾನು ಇಲ್ಲಿ ಹೈಲೈಟ್ ಮಾಡಕ್ ನೋಡ್ತೀನಿ. ಶಿವಾಜಿ ಮಹಾರಾಜರು ಹಿಂದುತ್ವಕ್ಕಾಗಿ ಇದ್ರು ಸಹ, ಆದ್ರೆ ಯಾವತ್ತೂ ಇಸ್ಲಾಂ ಧರ್ಮದ ವಿರುದ್ಧವಾಗಿ ನಡೀಲಿಲ್ಲ. ಇದನ್ನ ನಾವು ಬಹಳ ಗರ್ವದಿಂದ ಹೇಳ್ಬೇಕು ಸರ್. ಯಾಕಂದ್ರೆ ಶಿವಾಜಿ ಹೋರಾಟ ಮಾಡಿದ್ದು ಬಹಳಷ್ಟು ಜನ ಹೇಳ್ತಾರೆ ಇಸ್ಲಾಮರ ವಿರುದ್ಧ ಹೋರಾಟ ಮಾಡಿದ್ರು ಶಿವಾಜಿ. ನಿಜ ಹೇಳ್ತೀನಿ, ಶಿವಾಜಿ ಇಸ್ಲಾಮಿನ ವಿರುದ್ಧ ಹೋರಾಟ ಮಾಡ್ಲಿಲ್ಲ. ಇಸ್ಲಾಮಿನ ಹೆಸರಿನಲ್ಲಿ ಪೊಗರು ಏರಿಸಿಕೊಂಡು ಗತ್ತಿನಿಂದ ಮೆರಿತಾ ಇದ್ದಂತ ಕೆಲವೊಂದಿಷ್ಟು ಜನ ಏನಿದ್ರಲ್ಲ ಅವರ ಸೊಕ್ಕಿನ ವಿರುದ್ಧ ಹೋರಾಟ ಮಾಡ್ತಾರೆ ಶಿವಾಜಿ. ಅದನ್ನ ನಾವು ಇವತ್ತಿನ ದಿನ ಹೇಳ್ಕೋಬೇಕಾಗಿದೆ. ಯಾಕಂದ್ರೆ ಶಿವಾಜಿ ಈ ದೇಶದಲ್ಲಿ ಬಂದಂತ ಸಂದರ್ಭದಲ್ಲಿ ಏನಾಗಿತ್ತು ಪರಿಸ್ಥಿತಿ ಅಂದ್ರೆ, ಉತ್ತರದಲ್ಲಿ ಮೊಘಲ್ ಶಾಹಿ ಇತ್ತು, ದಕ್ಷಿಣದಲ್ಲಿ ಆದಿಲ್ ಶಾಹಿ ಇತ್ತು, ಅದರ ಆಚೆ ಕುತುಬ್ ಶಾಹಿ, ನಿಜಾಂ ಶಾಹಿ, ಇಮ್ಮಾದ್ ಶಾಹಿ, ಫರೀದ್ ಶಾಹಿ, ಬಂಗಾಳದೊಳಗೆ ನವಾಬ, ಗೋವಾದಲ್ಲಿ ಪೋರ್ಚುಗೀಸರು, ತಮಿಳುನಾಡಲ್ಲಿ ಫ್ರೆಂಚರು, ಸೂರತ್ನಲ್ಲಿ ಬ್ರಿಟಿಷರು. ಸುತ್ತಮುತ್ತ ಯಾರಿದ್ರು ಅಂತಂದ್ರೆ ಶತ್ರುಗಳ ಮಧ್ಯದೊಳಗೆ ಏನಪ್ಪಾ ಅಂತಂದ್ರೆ ಏಕೈಕ ಸಿಂಹ ಹೋರಾಡ್ತೈತಿ ಅಂತಂದಾಗ ಯಾವಾಗ್ಲೂ ನಾವು ಅವ್ರಿಗೆ ಹೇಳ್ಬೇಕು. ಸಿಚುವೇಶನ್ ಹೆಂಗಿತ್ತು ಅಂದ್ರೆ, ದೆಹಲಿಯಿಂದ ಬಂದಂತ ಒಬ್ಬ ಕವಿ ಬರೀತಾನೆ, ಅವತ್ತಿನ ಪರಿಸ್ಥಿತಿ ಹೆಂಗಿತ್ತು, ಕಾಶಿ ಕಿ ಕಳಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಕಾಶಿ ಕಿ ಕಳಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಯದಿ ಶಿವಾಜಿ ನಾ ಹೋತೆ ತೋ ಸುನ್ನತ್ ಹೋತಿ ತಿ ಸಬ್ಕಿ ಅಂತ ಬಿಟ್ಟು ಅವತ್ತಿಂದ ನಾವು ಬರೀತಾರಲ್ಲ, ಹಂಗಿತ್ತು ಪರಿಸ್ಥಿತಿ. ಯಾಕಂದ್ರೆ ಇವತ್ತಿನ ದಿನ ನಮ್ಮ ಜೊತೆಯಲ್ಲಿರುವಂತ ಇಸ್ಲಾಂ ಬಾಂಧವರೆಲ್ಲರೂ ನಾವು ಅಣ್ಣತಮ್ಮರು ಅಂತ ನಾವು ಬದುಕ್ತಾ ಇದೀವಲ್ಲ, ನಾವು ಬದುಕ್ತಾ ಇದ್ದೀವಿ. ಆದ್ರೆ ಅವತ್ತಿನ ದಿನ ಪರಿಸ್ಥಿತಿ ಏನಾಗಿತ್ತು? ಮೊಘಲರ ಕಾಲದಲ್ಲಿ ನಡೀತಾ ಇದ್ದಂತ ದಬ್ಬಾಳಿಕೆ ದೌರ್ಜನ್ಯಗಳು ಇವತ್ತಿಗೂ ಕೂಡ ಕೆಲವೊಂದಿಷ್ಟು ಮನಸ್ಸುಗಳು ಒಪ್ಕೋತಾವೆ, ಕೆಲವೊಂದಿಷ್ಟು ಒಪ್ಕೊಳ್ಳಲ್ಲ. ಒಪ್ಕೊಳ್ಳದೆ ಇರೋರಿಗೆ ವಂದನೆಗಳನ್ನು ಸಲ್ಲಿಸೋಣ, ಅಂತಿಮ ಪ್ರಣಾಮಗಳನ್ನು ಸಲ್ಲಿಸೋಣ. ಯಾರು ಒಪ್ಕೊಳ್ತಾರೆ ಅವರು ಶಿವಾಜಿಯನ್ನ ಆರಾಧಿಸ್ತಾರೆ. ಶಿವಾಜಿ ಅಂತಂದ್ರೆ ನಾವು ಸ್ವಾಭಿಮಾನದ ಪ್ರತೀಕ ಅಂತ ಕರಿತೀವಿ. ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ಸ್ವಾಭಿಮಾನದ ಪ್ರತೀಕ ಅಂತ ಕರಿತೀವಿ. ಯಾಕಂದ್ರೆ ಸಂಗೊಳ್ಳಿ ರಾಯಣ್ಣ ಬಂಧಿತನಾದಂತ ಸಂದರ್ಭದಲ್ಲಿ ಒಪ್ಕೊಂಡ್ಬಿಡ್ಬೋದಾಗಿತ್ತು, ಇಲ್ಲ ನಾನು ತಪ್ಪಾಯ್ತು, ಇನ್ನೊಮ್ಮೆ ನಾನು ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಬರೋದಿಲ್ಲ, ನಾನು ಇಲ್ಲಿಗೆ ನಿಲ್ಲಿಸ್ತೀನಿ ಅಂತ ಹೇಳಲಿಲ್ಲ. ಸಾಯುವಾಗಲೂ ಕೂಡ ಮೀಸೆ ಮೇಲೆ ಕೈ ಇಟ್ಟು ಆ ಕೊರಳಿಗೆ ಏನಪ್ಪಾ ಅಂದ್ರೆ ಉರುಳು ಹಾಕ್ತಿರ್ಬೇಕಾದ್ರೆ ನಗ್ತಾ ನಗ್ತಾ, ಅಮ್ಮ ನಾನು ಹೋಗ್ ಬರ್ತೀನಿ, ನಾನು ಹುಟ್ಟಿದ್ದು ಈ ಮಣ್ಣಿಗಾಗಿ, ಬದುಕಿದ್ದು ಈ ಮಣ್ಣಿಗಾಗಿ, ಕೊನೆಗೆ ನಾನು ಸಾಯ್ತಾ ಇರೋದು ಈ ಮಣ್ಣಿಗಾಗಿ, ಸತ್ತ ನಂತರನೂ ಕೂಡ ನಾನು ಮತ್ತೊಮ್ಮೆ ಹುಟ್ಟಿ ಬರೋದು ಈ ಮಣ್ಣಿಗಾಗಿ ಅಂತ ಸಾಯ್ತಾನಲ್ಲ, ಅದು ಸ್ವಾಭಿಮಾನ. ನಮ್ಮ ಮಕ್ಕಳಿಗೆ ನಾವು ಕಲಿಸ್ಕೊಡ್ಬೇಕಾಗಿದ್ದೇ ಅದನ್ನೇ. ಆದ್ರೆ ಏನ್ ಮಾಡ್ತಾ ಇದ್ದೀವಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಅದೇ ಸಂಗೊಳ್ಳಿ ರಾಯಣ್ಣನ ತೆಗೆದುಕೊಂಡು ಹೋಗಿ ಏನ್ ಮಾಡ್ತಿದೀವಿ, ಕೇವಲ ಹಾಲು ಮತಕ್ಕೆ ಮಾತ್ರ ಸೀಮಿತ ಮಾಡ್ತಾ ಇದೀವಿ. ನೋಡ್ರಿ, ಪ್ರತಿ ಸರ್ತಿ ಇಲ್ಲಿ ಕಾರ್ಯಕ್ರಮಗಳು ನಡೀತಾವೆ ಬಿಜಾಪುರದೊಳಗೆ. ಏನಪ್ಪಾ ಅಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಜಯಂತಿಗಳು, ಉತ್ಸವಗಳು ನಡೀತಿರ್ತವೆ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಹಾಲು ಮತದವ್ರು ಬರ್ಬೇಕಂತೆ, ಕಿತ್ತೂರು ಚೆನ್ನಮ್ಮನ ಜಯಂತಿ ಅಂತಂದಾಗ ಪಂಚಮಸಾಲಿಯವ್ರು ಬರ್ಬೇಕಂತೆ, ಮೇದಾರ ಕೇತಯ್ಯನ ಜಯಂತಿ ಮೇದಾರ ಜನ ಬರ್ಬೇಕಂತೆ, ಅಂಬಿಗರ ಚೌಡಯ್ಯನ ಜಯಂತಿಯಲ್ಲಿ ಅಂಬಿಗರು ಬರ್ಬೇಕಂತೆ. ಯಾಕೆ ಯಾಕೆ ಇವ್ರನ್ನ ನೀವು ಚೌಕಟ್ಟಾಕಿ ಬಂಧಿಸ್ತಾ ಇದ್ದೀರಿ?
ಇವರೆಲ್ಲ ಯೂನಿವರ್ಸಲ್, ಇವ್ರು ಎಲ್ಲರಿಗೂ ಬೇಕಾದವರು. ಸ್ವಾತಂತ್ರ್ಯ ಹೋರಾಟ ಮಾಡಿದ್ದು ಕೇವಲ ಏನಪ್ಪಾ ಅಂತ ಹಾಲು ಮತದವರಿಗಾಗಿ ಸ್ವಾತಂತ್ರ್ಯ ಹೋರಾಟ ಮಾಡ್ಲಿಲ್ಲ. ಯಾರಿಗಾಗಿ ಮಾಡ್ತಾ ಇದ್ರು ಅಂತಂದ್ರೆ ಈ ನಾಡಿಗಾಗಿ ಹೋರಾಟ ಮಾಡ್ತಾ ಇದ್ರು. ಅದನ್ನ ಅರ್ಥ ಮಾಡ್ಕೋಬೇಕಲ್ಲ. ಯಾವತ್ತು ಅರ್ಥ ಮಾಡ್ಸೋದು ನಾವು? ಬರೀ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಜಾತಿಯ ಜಂಜಡದೊಳಗೆ ಕಳೆದು ಹೋಗ್ತಾ ಇದೀವಿ, ಧರ್ಮದ ದರ್ಪದೊಳಗೆ ಸತ್ತು ಹೋಗ್ತಾ ಇದೀವಿ. ನಿಜವಾಗ್ಲೂ ನಾನೊಬ್ಬ ಭಾರತೀಯ ಅನ್ನೋದನ್ನ ಮರ್ತು ಬಿಟ್ಟಿದೀವಿ. ಯಾಕಂದ್ರೆ ಶಿವಾಜಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಬಹಳ ಪ್ರಸ್ತುತ ಅನ್ನಿಸ್ತಾರೆ, ಬಹಳ ಪ್ರಸ್ತುತ ಅನ್ನಿಸ್ತಾರೆ. ಯಾಕಂದ್ರೆ ನಾವು ನೋಡ್ತಾ ಇದೀವಿ, ಮನೆಗೆ ಮನೆಯಿಂದ ಹೊರಗಡೆ ಟ್ಯೂಷನ್ಗೆ ಹೋದಂತ ಮಗಳು ಬರ್ಲಿಲ್ಲ ಅಂತಂದ್ರೆ ನಾವು ಹೆದರ್ತಾ ಇದೀವಿ, ಹಾಲ್ ತರ್ಲಕ್ ಹೋದಂತ ಅವ್ವ ಬರ್ಲಿಲ್ಲ ಅಂತಂದ್ರೆ ನಾವು ಹೆದರ್ಲಕತ್ತೀವಿ, ತರಕಾರಿ ತರ್ಲಕ್ ಹೋದಂತ ಹೆಂಡತಿ ಮನಿ ಬರ್ಲಿಲ್ಲ ಅಂತ ಹೆದರ್ಲಕತ್ತಿದೀವಿ, ಎಲ್ಲಿ ಏನಾಯ್ತು ಅಂತ. ಯಾಕಂತಂದ್ರೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇತ್ತು, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇತ್ತು. ಆದ್ರೆ ಶಿವಾಜಿ ಕಾಲದಲ್ಲಿ ಏನಾಯ್ತು ಗೊತ್ತಾ? ಇದನ್ನ ಯಾರು ಹೈಲೈಟ್ ಮಾಡಲ್ಲ ರೀ, ಇದನ್ನ ಯಾರು ಹೈಲೈಟ್ ಮಾಡಲ್ಲ. ವಿಚಿತ್ರ ಹೆಂಗಿದೆ ಅಂದ್ರೆ, ಕೆಲವೊಂದಿಷ್ಟು ಜನ ನಾನು ಶಿವಾಜಿ ಬಗ್ಗೆ ಮಾತಾಡಿದ ನಂತರ ಅದನ್ನ ಯೂಟ್ಯೂಬ್ ನಲ್ಲಿ ವಿಡಿಯೋ ಹಾಕಿದ್ರು. ಆ ಯೂಟ್ಯೂಬ್ ವಿಡಿಯೋದಲ್ಲಿ ಕೆಳಗಡೆ ಒಬ್ಬ ಬರೀತಾನೆ, ಇಷ್ಟೆಲ್ಲ ಶಿವಾಜಿ ಬಗ್ಗೆ ಮಾತಾಡ್ತಿರಲ್ಲ, ಶೃಂಗೇರಿ ಮೇಲೆ ದಾಳಿ ಮಾಡಿದ್ದು ಶಿವಾಜಿ ಅಂತ. ಯಾರು ಹೇಳಿದ್ದು? ಶೃಂಗೇರಿ ಮಠದ ಮೇಲೆ ಶಿವಾಜಿ ದಾಳಿ ಮಾಡ್ಲಿಲ್ಲ. ಯಾಕಂದ್ರೆ ಶಿವಾಜಿ ನಮ್ಮಿಂದ ಅಗಲಿದ ನೂರು ವರ್ಷದ ಬಳಿಕ ಶೃಂಗ ಶೃಂಗೇರಿ ಮೇಲೆ ದಾಳಿ ಆಗ್ತೀವಿ. ಯಾಕೆ ತಪ್ಪನ್ನ ಬಿತ್ತಿ ಮತ್ತೊಬ್ಬರ ತಲೆ ಒಳಗೆ ಏನಪ್ಪಾ ಅಂತ ನೆಗೆಟಿವ್ ಬಿತ್ತಾಕ್ ಹೋಗ್ತೀರಿ? ಇರಬಹುದು ಇರಬಹುದು ಇತಿಹಾಸದಲ್ಲಿ ಉಲ್ಲೇಖವಾಗಿರುವಂತೆ ಶಿವಾಜಿ ಏನಪ್ಪಾ ಅಂತಂದ್ರೆ ಶಿವಾಜಿಯ ಜೊತೆಯಲ್ಲಿದ್ದಂತ ಕೆಲವೊಂದಿಷ್ಟು ಜನ ದಾಳಿ ಮಾಡಿರ್ಬೋದು. ಯಾಕಂದ್ರೆ ಹೋರಾಟ ಮಾಡುವಂತ ಸಂದರ್ಭದೊಳಗ ಸಂಗೊಳ್ಳಿ ರಾಯಣ್ಣನು ಕೂಡ ಏನ್ ಮಾಡಿದ್ರು ಅಂತಂದ್ರೆ ಕಿತ್ತೂರಿನ ಒಂದು ಸಂಗ್ರಾಮದ ಸಂದರ್ಭದಲ್ಲಿ ಕಿತ್ತೂರನ್ನ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಮಾಡಿದ್ದೇನ್ ಗೊತ್ತಾ? ಕೇವಲ ಕಿತ್ತೂರಿನೊಳಗಿರುವಂತ ಜನರನ್ನ ತಗೊಂಡು ಹೋಗ್ಲಿಲ್ಲ, ಅದ್ರ ಜೊತೆಯಲ್ಲಿ ಒಬ್ಬ ಗಜವೀರ ಅನ್ನುವಂತ ಒಬ್ಬ ದರೋಡೆಕೋರ ಅವನಿಗೆ ಹೋಗಿ ಹೇಳ್ತಾನೆ, ನೀನ್ ದರೋಡೆ ಮಾಡ್ತಿರ್ಬೋದು, ಇಷ್ಟು ದಿನ ನೀನ್ ದರೋಡೆ ಹೊಟ್ಟೆ ಬರೀಲಿಕ್ಕೆ ಮಾಡ್ತಿದ್ದೆ, ಆ ಹೊಟ್ಟೆ ಬರೆಯೋದನ್ನ ಬಿಟ್ಟು ಇವತ್ತಿನ ದಿನ ಏನಪ್ಪಾ ಅಂದ್ರೆ ಸ್ವರಾಜ್ಯಕ್ಕೋಸ್ಕರ ಹೋರಾಟ ಮಾಡೋಣ, ಚೆನ್ನಮ್ಮ ತಾಯಿಗೋಸ್ಕರ ಹೋರಾಟ ಮಾಡೋಣ, ಕಿತ್ತೂರಿಗಾಗಿ ಹೋರಾಟ ಮಾಡೋಣ ಅಂತ ಹೇಳ್ಬಿಟ್ಟು ಮನ ಪರಿವರ್ತನೆ ಮಾಡಿ ಒಬ್ಬ ಕಳ್ಳನನ್ನು ಕರ್ಕೊಂಬಂದು ಒಳ್ಳೆಯವನನ್ನಾಗಿ ಮಾಡ್ತಾನಲ್ಲ, ಆ ಕಳ್ಳರು ಮುಂದೊಂದಿನ ಕಳ್ಳತನ ಮಾಡಿದ್ರೆ ಅದಕ್ಕೆ ರಾಯಣ್ಣ ಸಾಕ್ತಾನ ಕಾರಣ. ಅದೇ ತರ ಶಿವಾಜಿನೂ ಕೂಡ ಸುತ್ತಮುತ್ತಲಿರುವಂತ ಏನ್ರಿ ನಾವ್ ಇವತ್ತಿನ ದಿನ ಹೇಳ್ತಾ ಇದೀವಿ, ದೊಡ್ಡ ದೊಡ್ಡ ಸಾಮ್ರಾಜ್ಯಗಳ ಬಗ್ಗೆ ಉಲ್ಲೇಖ ಮಾಡಿಬಿಟ್ಟು ಹೇಳ್ತಿರ್ತೀವಿ, ಅವ್ರು ಹಂಗಾಳದ್ರು. ಜೂಲಿಯಸ್ ಸೀಸರ್ ಬಗ್ಗೆ ಮಾತಾಡ್ತೀವಿ, ಜೂಲಿಯಸ್ ಸೀಸರ್ ಹಂಗಿದ್ದ ಹಿಂಗಿದ್ದ ಅಂತ ಹೇಳ್ಬಿಟ್ಟು. ಪರಿಸ್ಥಿತಿ ಹೆಂಗಿತ್ತು ಶಿವಾಜಿಗೆ? ಶಿವಾಜಿಯ ತಂದೆ ಬಿಜಾಪುರದಲ್ಲಿದ್ದಾರೆ. ಬಿಜಾಪುರದಲ್ಲಿ ಏನಪ್ಪಾ ಅಂದ್ರೆ ಮುಜರಾ ಸಲ್ಲಿಸ್ತಾ ಬರಬೇಕಾಗಿದೆ. ಸುಲ್ತಾನ್ರ ಎದುರಿಗೆ ತಲೆ ಬಗ್ಗಿಸಿ ಮುಜರಾ ಸಲ್ಲಿಸ್ಬೇಕು. ಸಿಜ್ದಾ ಮತ್ತು ಜಮೀನಿ ಬೋಸ್ ಅಂತ ಎರಡು ಪದ್ಧತಿ ಬರುತ್ತೆ, ದೆಹಲಿ ಸುಲ್ತಾನರ ಕಾಲದಲ್ಲಿ ಬರುತ್ತೆ. ಸಿಜ್ದಾ ಅಂತಂದ್ರೆ ಏನ್ ಗೊತ್ತಾ? ಹಿಂಗ್ ತಲೆ ಬಗ್ಗಿಸಿ ಹೊಟ್ಟೆ ಅವ್ರ ಮುಖ ನೋಡೋಂಗಿಲ್ಲ, ಸಿಜ್ದಾ ಅಂತ ಹೇಳ್ಬಿಟ್ಟು. ಅಂದ್ರೆ ಬರೀ ಕೆಳಗಡೆ ಅವರ ನೆರಳನ್ನ ನೋಡಿ ನಮಸ್ಕಾರ ಮಾಡೋದು ಸಿಜ್ದಾ. ಜಮೀನಿ ಬೋಸ್ ಅಂತಂದ್ರೆ ಆ ಸುಲ್ತಾನರ ಪಾದವನ್ನ ಚುಂಬಿಸುವುದು ಜಮೀನಿ ಬೋಸ್ ಅಂತ ಹೇಳ್ಬಿಟ್ಟಿತ್ತು. ಈ ಎರಡು ಪದ್ಧತಿಯನ್ನ ದೆಹಲಿ ಸುಲ್ತಾನರ ಅಳವಡಿಸ್ಕೊಂಡಿದ್ರು. ಅದನ್ನ ಇಲ್ಲಿ ಏನಪ್ಪಾ ಅಂದ್ರೆ ಸಿಜ್ದಾ ಮುಜರಾ ಸಲ್ಲಿಸೋದು, ತಲೆ ಬಗ್ಗಿಸಿ ನಮಸ್ಕಾರ ಮಾಡೋದು. ಶಿವಾಜಿ ಮಾಡ್ಲಿಲ್ಲ.
ಶಿವಾಜಿ ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ ಅಂತಂದ್ರೆ ಶಿವಾಜಿ ಹೇಳ್ತಾನೆ, ಶಿವಾಜಿಯ ತಂದೆ ನೀನು ನಮಸ್ಕಾರ ಮಾಡಂತಂದ್ರೆ ನೀನು ಸ್ಯಾಲ್ರಿಗೋಸ್ಕರ ದುಡಿಲಿಕತ್ತಿ, ನೀನು ಸಂಬಳಕ್ಕಾಗಿ ಅವ್ರ ಹತ್ರ ದುಡಿಲಿಕತ್ತಿ, ನೀನ್ ಬೇಕಾದ್ರೆ ನಮಸ್ಕಾರ ಮಾಡು, ನಾನ್ ಯಾಕೆ ನಮಸ್ಕಾರ ಮಾಡ್ಲಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವತ್ತಿನ ದಿನ ಗೊತ್ತಾಗಿತ್ತು, ಬಹುಶಃ ಸುಲ್ತಾನ್ರಿಗೆ ಏನಾದ್ರೆ ಅವತ್ತಿನ ದಿನ ಶಿವಾಜಿ ಹಿಂಗ ಆಗ್ತಾನಂತ ಗೊತ್ತಿದ್ರೆ ಬಹುಶಃ ಅವತ್ತಿನ ಶಿವಾಜಿ ಬಿಡ್ತಿದ್ದಿಲ್ಲ ಅನಿಸ್ತೈತಿ. ಆದ್ರೆ ಮುಂದೊಂದು ದಿನ ಶಿವಾಜಿ ಈ ರೀತಿ ಭಯಂಕರನಾಗ್ತಂತ ಯಾರಿಗೆ ಅನ್ಕೊಂಡಿದ್ದಿಲ್ಲ, ಯಾರು ಅನ್ಕೊಂಡಿದ್ದಿಲ್ಲ. ಮುಂದೊಂದು ದಿನ ಶಿವಾಜಿ ಸುಲ್ತಾನ್ರ ವಿರುದ್ಧ ಹೋರಾಟಕ್ಕೆ ನಿಂತ. ಯಾಕಂತಂದ್ರೆ ಇಲ್ಲಿ ಅಸ್ಮಿತೆಯ ಪ್ರಶ್ನೆ ಬಂತು, ಅಸ್ಮಿತೆಯ ಪ್ರಶ್ನೆ ಬಂತು. ಶಿವಾಜಿಗೆ ಕನಸು ಕಟ್ಟಿಕೊಟ್ಲ ಅವಳ ತಾಯಿ ಜೀಜಾಬಾಯಿ. ನಾನು ಅಂತೀನಿ, ಪ್ರತಿಯೊಂದು ಮನೆಯಲ್ಲೂ ಒಬ್ಬರು ಜೀಜಾಬಾಯಿ ಅಂತ ತಾಯಿ ಇದ್ಲು ಅಂತಂದ್ರೆ ಪ್ರತಿ ಮನೆಗೆ ಒಬ್ಬ ಶಿವಾಜಿ ಹುಡ್ತಾನ, ಪ್ರತಿ ಮನೆಯೊಳಗೆ ಒಬ್ಬಕ್ಕೆ ಜೀಜಾಬಾಯಿ ಆಗ್ಬೇಕು ಅಂತ. ಸಂಸ್ಕಾರ ಶಿವಾಜಿ ಬೇರೇನೂ ಅಲ್ಲ, ಶಿವಾಜಿಗೆ ಸಿಕ್ಕಿರುವುದು. ಯಾಕೆ ಶಿವಾಜಿ ಛತ್ರಪತಿ ಶಿವಾಜಿ ಆಗ್ತಾನಂದ್ರೆ ಸಣ್ಣ ಪುಟ್ಟ ಮಾವಳಿಯ ಪೋರರನ್ನ ಕಟ್ಕೊಂಡು, ನೋಡ್ರಿ ಯಾರನ್ನ ನಾವು ದೂರಿಟ್ಟಿದ್ವಿ, ಮಹಾರಾಷ್ಟ್ರದಲ್ಲಿ ಮಾವಳಿಯರನ್ನ ದೂರಿಡ್ತೀವಿ, ಆ ದೂರಿಟ್ಟಂತ ಮಾವಳಿಯ ಪೌರರನ್ನ ಕರ್ಕೊಂಡ್ಬಂದು ಕೈಯಾಗ ಖಡ್ಗ ಕೊಟ್ಟು ಹೇಳ್ತಾನೆ, ನಾವು ಇನ್ನು ಮುಂದೆ ಹೋರಾಟ ಮಾಡ್ಬೇಕು. ಯಾವ್ದಕ್ಕಾಗಿ? ಮರಾಠ ಸಾಮ್ರಾಜ್ಯವನ್ನ ಹುಟ್ಟು ಹಾಕೋದಕ್ಕಾಗಿ ಹೋರಾಟ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಆ ಪೌರರನ್ನ ಇಟ್ಕೊಂಡು ಸ್ವಾತಂತ್ರ್ಯ ಹೋರಾಟವನ್ನ ಪ್ರಾರಂಭ ಮಾಡಿ ಸ್ವರಾಜ್ಯವನ್ನು ಹುಟ್ಟಾಕ್ತಾನಲ್ಲ. ಸ್ವಾತಂತ್ರ್ಯ ಹೋರಾಟ ಅಂತಂದ್ರೆ ಬಹಳಷ್ಟು ಜನ ಅಂತೀವಿ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಆಗಿರೋದು ಸ್ವಾತಂತ್ರ್ಯ ಹೋರಾಟ, ಹದಿನೆಂಟುನೂರ ಐವತ್ತೇಳರಿಂದ ಆಗಿರುವಂತ ಸ್ವತಂತ್ರ ಹೋರಾಟ. ನನ್ನ ಪ್ರಕಾರ ಯಾರು ತನ್ನ ಸ್ವಾಭಿಮಾನಕ್ಕಾಗಿ ಹೋರಾಟ ಮಾಡ್ತಾರೆ ಅದು ಪ್ರತಿಯೊಂದು ಕೂಡ ಸ್ವತಂತ್ರ ಹೋರಾಟನೇ ಆಗ್ತೈತಿ. ಸ್ವಾಭಿಮಾನ ಇರದೇ ಇರುವಂತ ಮನುಷ್ಯ ಬದುಕಿದ್ದು ಸತ್ತಂತೆ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಯಾರು ಹೇಳಿದ್ದು? ಶಿವಾಜಿ. ಶಿವಾಜಿ ಹೇಳಿದ್ ಮಾತು. ಇವತ್ತಿಗೂ ಆದಿಲ್ ಶಾಹಿ ಸಾಹಿತ್ಯದಲ್ಲಿ ಶಿವಾಜಿಯನ್ನು ಒಬ್ಬ ಕಳ್ಳ ಅಂತ ತೋರಿಸ್ತಾರೆ. ಆದಿಲ್ ಶಾಹಿ ಸಾಹಿತ್ಯದಲ್ಲಿ ಶಿವಾಜಿಯನ್ನು ಡಕಾಯಿತ ಅಂತಾನೆ ತೋರಿಸ್ತಾರೆ. ಆದಿಲ್ ಶಾಹಿ ಸಾಹಿತ್ಯದಲ್ಲಿ ಏನಪ್ಪಾ ಅಂದ್ರೆ ಶಿವಾಜಿಯನ್ನ ನೆಗೆಟಿವ್ ಆಗಿ ತೋರಿಸ್ತಾರೆ. ಯಾಕೆ ಹೇಳ್ರಿ, ಶಿವಾಜಿ ಹೆಂಗ್ ಮಾಡ್ತಿದ್ರು? ಒಂದು ಗೆರಿಲ್ಲ ಮಾದರಿಯನ್ನ ಅನುಸರಿಸ್ತಾ ಇದ್ರು. ಗೆರಿಲ್ಲ ಮಾದರಿ ಅಂತಂದ್ರೆ ಏನು? ಡೈರೆಕ್ಟ್ ಆಗಿ ಒಮ್ಮೆ ಯುದ್ಧ ಮಾಡಲ್ಲ. ಈಗ ನಾವ್ ಹೇಳ್ತೀವಿ, ಒಂದು ಹೋರಾಡ್ಬೇಕು, ಹೋರಾಡ್ತಾ ವೀರ ಸ್ವರ್ಗ ಸೇರ್ಬೇಕು. ಸರ್ ಅರ್ಥ ಮಾಡ್ಕೊಳ್ಳಿ, ಕಾಮನ್ ಆಗಿ ನಾವು ಥಿಂಕ್ ಮಾಡಿದ್ವಿ ಅಂತಂದ್ರೆ ಒಬ್ಬ ವ್ಯಕ್ತಿ ಕನಿಷ್ಠ ಒಬ್ಬ ಮನುಷ್ಯ ಎಷ್ಟ್ ಜನರನ್ನ ಹೊಡಿಬಹುದು? ನಾಲ್ಕು ಜನರನ್ನ ಹೊಡಿಬಹುದು. ಬಹಳ ಬಹಳ ತಾಕತ್ವಾನಿದಾನ ಅಂದ್ರೆ ನಾಲ್ಕು ಜನರನ್ನ ಹೊಡಿಬಹುದು. ನಲವತ್ತು ಜನರನ್ನ ಒಬ್ಬ ವ್ಯಕ್ತಿ ಹೊಡಿಲಿಕ್ಕೆ ಸಾಧ್ಯನಾ? ಇಲ್ಲ ಅಲ್ಲ. ಶಿವಾಜಿ ಅದೇ ಅಂತಾನೆ, ನಲವತ್ತು ಜನರ ಮೈ ಮೇಲೆ ಬಿದ್ದಾಗ ನಾನು ಒಬ್ಬನೇ ಹೊಡೆದಾಡಿ ನಿಮ್ಮ ಜೊತೆಯಲ್ಲಿ ವೀರ ಸ್ವರ್ಗ ಸೇರ್ತೀನಿ ಅಂತ ಹೇಳ್ಬಿಟ್ಟು ಹುಚ್ಚರ ನಮ್ಮನೆ ಸಾಯೋದಕ್ಕಿಂತ ಚಾನ್ಸ್ ಸಿಕ್ಕಾಗ ತಪ್ಪಿಸ್ಕೊಂಡು ಹೋಗಿ ಮುಂದೊಂದಿನ ಅವಕಾಶ ಸಿಕ್ಕಾಗ ನಲವತ್ತು ಜನರನ್ನ ಚಪ್ಪರಿಸ್ಲಿಕ್ಕೆ ಚಾನ್ಸ್ ಸಿಗ್ತೈತಲ್ಲ, ಅದನ್ನೇ ಗೆರಿಲ್ಲ ಸ್ಟೈಲ್ ಅಂತ ಕರೀತಾರೆ. ಆ ಗೆರಿಲ್ಲ ಸ್ಟೈಲ್ ಅನ್ನು ಅವ್ರು ಮಾಡಿದ್ದು. ಶಿವಾಜಿಯಿಂದ ಕಲಿಬೇಕಾಗಿದ್ದೇನ್ ಗೊತ್ತಾ? ಸ್ತ್ರೀಗೆ ಅವ್ರು ಕೊಡ್ತಾ ಇರ್ತಂತ ಗೌರವ ನೋಡಿ ಕಲಿಬೇಕು. ಏನ್ ಅದ್ಭುತವಾದಂಥದ್ದು ಶಿವಾಜಿ ಗೌರವ. ಶಿವಾಜಿ ಆಳ್ವಿಕೆ ಮಾಡ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ, ಒಂದ್ ನಜರಾನ ಕೊಡಕ್ ಬರ್ತಾನೆ. ನಜರಾನ ಅಂತಂದ್ರೆ ಹೆಣ್ಣು ಮಕ್ಕಳನ್ನ ಕಾಣಿಕೆ ರೂಪದೊಳಗೆ ಕೊಡುವಂಥದ್ದು ನಜರಾನ ಅಂತ ಕರೀತಾರೆ. ಸುಂದರವಾಗಿರುವಂತ ಹೆಣ್ಣು ಮಕ್ಕಳನ್ನ ಕಾಣಿಕೆ ರೂಪದೊಳಗೆ ಕೊಡೋದು. ಆ ನಜರಾನ ಕೊಡಕಂತ ಹೇಳಿ ಕರ್ಕೊಂಡ್ ಬರ್ತಾನೆ. ಮುಖದ ಮೇಲೆ ಗುಂಗಟ್ ಹಾಕಿದ್ರು, ಪರದೆ ಹಾಕಿದ್ರು. ಬಂದ ತಕ್ಷಣ ಎಲ್ರು ಕೂತಿದ್ದಾರೆ ಸಭೆಯಲ್ಲಿ. ಶಿವಾಜಿ ಎದುರಿಗೆ ಬಂದ್ ಏನ್ ಮಾಡಿದ್ರು ಅಂತಂದ್ರೆ, ಆ ಮುಖದ ಮೇಲೆ ಇರುವಂತ ಪರದೆನ ತೆಗಿತಾರೆ. ಆ ಕವಿ ಬರೀತಾನೆ, ಏನ್ ಅದ್ಭುತವಾಗಿ ಬರೀತಾನೆ ಗೊತ್ತಾ? ಹಗಲತ್ತಿನಲ್ಲಿ ಬೆಳದಿಂಗಳು ಬಿದ್ದಿತ್ತು, ಎದುರಿಗೆ ಚಂದ್ರ ಕಾಣ್ತಾ ಇತ್ತು.
ಹಗಲತ್ತಿನಲ್ಲಿ ಬೆಳದಿಂಗಳು ಬಿದ್ದಿತ್ತು, ಎದುರಿಗೆ ಚಂದ್ರ ಕಾಣ್ತಾ ಇತ್ತು. ಆ ಸೌಂದರ್ಯ ರಾಶಿಯಲ್ಲಿ ಇಡೀ ಪ್ರಕೃತಿಯ ಮೈ ಮರೆತು ಬಿಟ್ಟಿತ್ತು ಅಂತ ಬರೀತಾನೆ. ಏನ್ ಅದ್ಭುತವಾದಂತ ಸುಂದರಿ ಇದ್ಲು. ಪಕ್ಕದಾಗಿರೋರಂದ್ರು, ಈಗ ಅಡ್ವರ್ಟೈಸ್ಮೆಂಟ್ ಬರ್ತೈತಲ್ಲ, ಲಡ್ಡು ಬಂದ್ ಬಾಯಿಗೆ ಬಿತ್ತ ಅಂತ ಅಡ್ವರ್ಟೈಸ್ಮೆಂಟ್ ಬರ್ತೈತಲ್ಲ, ಅಷ್ಟು ಸುಂದರವಾಗಿರೋದನ್ನ ನೋಡ್ಬಿಟ್ಟು ಇವ್ರು ಅನ್ಕೊಂಡ್ರು ಶಿವಾಜಿಗೆ ಲಡ್ಡು ಬಂದ್ ಬಾಯಿಗೆ ಬಂದ್ಬಿಟ್ಟು. ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ರು, ಶಿವಾಜಿ ಏನ್ ಪುಣ್ಯ ಮಾಡ್ಯಾನಪ್ಪ, ಏನ್ ಅದ್ಭುತವಾದಂತ ಸುಂದರಿಯನ್ನ ಕಾಣಿಕೆ ಕೊಡ್ಲಕತ್ತಿದ್ದಾರೆ ಅಂತ ಬಿಟ್ಟು. ಶಿವಾಜಿ ಮೇಲಿಂದ ಕೆಳಗಡೆ ಎಳೆದು ಬರ್ತಾರೆ, ಅವಳು ಸುತ್ತ ರೌಂಡ್ ಹಾಕ್ತಾರೆ. ಹಾಕ್ಬಿಟ್ಟಂತ, ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಚಂದದಿ ನೀನು, ಏನ್ ಸೌಂದರ್ಯವತಿ ನೀನು, ನಿಜಕ್ಕೂ ನಿನ್ನಂತ ಸೌಂದರ್ಯವತಿಯನ್ನು ಇದುವರೆಗೂ ನಾನು ನೋಡೇ ಇಲ್ಲ. ಒಂದು ವೇಳೆ ನಮ್ಮಮ್ಮನೂ ಕೂಡ ನಿನ್ನಷ್ಟೇ ಸುಂದರವಾಗಿದ್ಲು ಅಂತಂದ್ರೆ ಬಹುಶಃ ನಾ ಚಂದ ಹುಡ್ತಿದ್ನೇನೋ ಗೊತ್ತಿಲ್ಲ. ಆದ್ರೆ ಏನ್ ಮಾಡೋದು, ಈಗ ನಾನು ಜೀಜಾಬಾಯಿ ಹೊಟ್ಟೆ ಒಳಗೆ ಹುಟ್ಟಿನಿ, ನೆಕ್ಸ್ಟ್ ನಿನ್ನ ಹೊಟ್ಟೆ ಒಳಗೆ ಹುಡ್ತೀನಿ, ಹುಟ್ಟಿ ಬಿಟ್ಟೇನಪ್ಪ ಅಂದ್ರೆ ನಿನ್ನ ಮಗ ಆತೀನಿ ಅಂತ ಹೇಳ್ತಲ್ಲ. ಇದು ಶಿವಾಜಿ ಸ್ತ್ರೀಗೆ ಕೊಡ್ತಾ ಇದ್ದಂತ ಗೌರವ. ನಾವು ಬರೀ ಶಿವಾಜಿಯನ್ನ ಯಾವ್ದಕ್ ತೋರಿಸ್ತೀವಿ ಅಂದ್ರೆ, ಯುದ್ಧ ಮಾಡಿದ್ರು, ಹೊಡೆದಾಡಿದ್ರು, ಹೋರಾಟ ಮಾಡಿದ್ರು, ಇಲ್ಲಿಗೆ ಸೀಮಿತ ಮಾಡಿಬಿಟ್ಟು ಶಿವಾಜಿಯನ್ನ ತೋರ್ಸಕ್ ಹೋದಾಗ ಎಲ್ಲರ ಮನಸ್ಸಿನಲ್ಲಿ ಬರೋದೇನಪ್ಪಾ ಅಂದ್ರೆ ಶಿವಾಜಿಯ ಕುರಿತಾಗಿ ದೊಡ್ಡ ಭಾವನೆ ಬರೋದಕ್ಕಿಂತ ಸಂಕುಚಿತ ಭಾವನೆ ಮೂಡುತ್ತೆ. ಇಂಥದನ್ನ ಹೇಳ್ರಿ ಶಿವಾಜಿ ಮಾಡಿದ್ದನ್ನ. ಶಿವಾಜಿಗೋಸ್ಕರ ಪ್ರಾಣ ಕೊಡ್ಲಿಕ್ಕೆ ತಯಾರಾಗಿದ್ದವ್ರು ಯಾರ್ಯಾರು ಇದ್ರು ಗೊತ್ತಾ? ಆಗ್ರಾದಿಂದ ತಪ್ಪಿಸ್ಕೊಂಡು ಹೋಗ್ಬೇಕಾದಂತ ಟೈಮ್ ಒಳಗಡೆ, ಮತ್ತೊಂದ್ ಕಡೆಯಿಂದ ಏನಪ್ಪಾ ಅಂದ್ರೆ ಹೋರಾಟ ಮಾಡುವಂತ ಟೈಮ್ ಒಳಗಡೆ ಶಿವಾಜಿ ಅಂಗರಕ್ಷಕ ಪಡೆ ಯಾರಾಗಿದ್ರು? ಮದಾರಿ ಮೆಹತರ್ ಅನ್ನುವಂತ ಒಬ್ಬ ವ್ಯಕ್ತಿ, ಶಿವಾಜಿಯ ತೋಪನ್ನ ನೋಡ್ಕೋತಾ ಇದ್ದಂತವ್ರು ಇಸ್ಲಾಮಿಯರು. ಎಂಟೈರ್ ನೋಡಿದ್ರೆ ಶಿವಾಜಿಯ ಜೊತೆಯಲ್ಲಿದ್ದಂತವ್ರು ಎಲ್ಲರೂ ಇಸ್ಲಾಮಿಯರಾಗಿದ್ರು. ಆದ್ರೆ ಎಲ್ಲರೂ ಅಲ್ಲಿ ಇದ್ದಿದ್ದೇನಿತ್ತು ಅಂತಂದ್ರೆ ಶಿವಾಜಿಯ ಮೇಲೆ ಪ್ರೀತಿ ಗೌರವ ಇತ್ತು. ಶಿವಾಜಿಯು ಕೂಡ ಅವ್ರ ಮೇಲೆ ಅಷ್ಟೇ ಅಕ್ಕರೆ ಇತ್ತು. ಶಿವಾಜಿ ಯಾವತ್ತೂ ಇಸ್ಲಾಂ ಮೇಲೆ ದಾಳಿ ಮಾಡಲಿಲ್ಲ. ಇದುವರೆಗೂ ಒಂದೇ ಇತಿಹಾಸದ ಪುಟದಲ್ಲಿ ತೆಗೆದು ತೋರಿಸ್ರಿ ಹೌದಂತೀನಿ, ಒಂದೇ ಒಂದು ಮಸೀದಿಯನ್ನ ಶಿವಾಜಿ ಕೆಡವಿದಾನೆ ಅಂತಂದ್ರೆ ನಿತ್ಯ ಜಾಗದೊಳಗೆ ಅವ್ರು ಕಾಲು ಹಿಡ್ಕೊಂತೀನಿ. ಯಾಕಂತಾನೆ ಶಿವಾಜಿ ಯಾವತ್ತು ಮಸೀದಿ ಕೈ ಎತ್ತಲಿಲ್ಲ. ಯುದ್ಧ ಮಾಡುವಂತ ಸಂದರ್ಭದೊಳಗ ಇಸ್ಲಾಮಿಯರ ಹೆಣ್ಣು ಮಕ್ಕಳು ಸಿಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕೈ ಇಡ್ಲಿಲ್ಲ. ಏನಾಗ್ತದೆ ಕಂಡೀಷನ್, ನೀವು ಯುದ್ಧ ಮಾಡುವಾಗ ಅಪ್ಪಿ ತಪ್ಪಿ ಇಸ್ಲಾಮಿಯರ ಹೆಣ್ಮಕ್ಳು ಸಿಕ್ಕರೆ ಗೌರವದಿಂದ ಅವರನ್ನ ಬೀಳ್ಕೊಡ್ಬೇಕು, ಅಪ್ಪಿ ತಪ್ಪಿ ಕುರಾನ್ ಏನಾದ್ರೂ ಸಿಕ್ಕರೆ ಭಕ್ತಿಯಿಂದ ಅದನ್ನೇನಪ್ಪಾ ಅಂದ್ರೆ ಎತ್ತಿ ಕೊಡ್ಬೇಕು, ಯಾವತ್ತೂ ಅದ್ರ ವಿರುದ್ಧವಾಗಿ ನಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಶಿವಾಜಿ ಹೇಳಲ್ಲ. ಇಪ್ಪತ್ತೊಂದನೇ ಶತಮಾನಕ್ಕೆ ಶಿವಾಜಿ ಬಹಳ ಪ್ರಸ್ತುತ ಅನ್ನಿಸ್ತಾನೆ. ಇವತ್ತು ಶಿವಾಜಿ ಬೇಕಾಗ್ತಾನೆ. ಶಿವಾಜಿ ಇನ್ನೊಂದ್ ಕಡೆ ಏನು ಅಂತಂದ್ರೆ, ಶಿವಾಜಿಯ ಜೊತೆಯಲ್ಲಿ ಪ್ರಾಣ ಕೊಡಕ್ಕೂ ತಯಾರಿದ್ದಂತ ಎಷ್ಟೋ ಜನ ಬರ್ತಾರೆ. ತಾನಾಜಿ ಮಾಲ್ಸುರೆ, ನೀವು ಹೆಸರು ಕೇಳಿರ್ಬೋದು. ತಾನಾಜಿ, ಸಯ್ಯಾಜಿ, ಸೂರ್ಯಾಜಿ, ಇವರೆಲ್ಲರ ಹೆಸರುಗಳನ್ನ ಕೇಳ್ತಾ ಹೋದ್ರೆ ತಾನಾಜಿ ಮಾಲ್ಸುರೆ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ಬಾಜಿ ಪ್ರಭು ದೇಶಪಾಂಡೆ ಆಗಿರ್ಬೋದು. ಬಾಜಿ ಪ್ರಭು ದೇಶಪಾಂಡೆ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ? ತಾನಾಜಿ ತಾನಾಜಿ ಮಾಲ್ಸುರೆ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಾಗಿದೆ? ತಾನಾಜಿ ಮಗ ರಾಯ್ಬಾನ್ ಮದುವೆ ಬೆಳಿಗ್ಗೆ ಎದ್ರೆ ಬೆಳಿಗ್ಗೆ ಮದುವೆ ಮಾಡ್ಬೇಕಾಗಿದೆ. ಆದ್ರೆ ಶಿವಾಜಿಗೆ ಬೇಕಾಗಿರುವಂತ ಕೊಂಡಾಣದುರ್ಗ ಕೋಟೆಯನ್ನು ವಶಪಡಿಸ್ಕೋಬೇಕಾಗಿದೆ. ಕೊಂಡಾಣದುರ್ಗದ ಕೋಟೆಯನ್ನು ವಶಪಡಿಸ್ಕೋಬೇಕಾಗಿದೆ. ತಾನಾಜಿ ಬಂದ್ ಹೇಳ್ತಾನೆ, ನಾನು ಕೊಂಡಾಣದುರ್ಗ ವಶಪಡಿಸ್ಕೊಳಕ್ ಹೋಗ್ತೀನಿ. ಶಿವಾಜಿ ಹೇಳ್ತಾನ, ಅಲ್ಲಪ್ಪ ಬೆಳಿಗ್ಗೆ ನಿನ್ ಮಗನ್ ಮದುವೆ ಐತಿ, ಮದುವೆ ಮಾಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಅವನ ಎಷ್ಟು ಚಂದ ಹೇಳ್ತಾನಂದ್ರೆ, ರಾಯಬಾನ್ ಮದುವೆ ನೀನ್ ಮಾಡು, ಕೊಂಡಾಣದ ದುರ್ಗದ ಮದುವೆ ನಾನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಾತ್ರೋರಾತ್ರಿ ಕೊಂಡಾಣ ದುರ್ಗಕ್ಕೆ ಹೋಗಿ ಇಡೀ ರಾತ್ರಿ ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿ ಕೊಂಡಾಣ ದುರ್ಗ ಕೋಟೆಯನ್ನು ವಶಪಡಿಸ್ಕೊಂತಾನೆ. ಬೆಳಿಗಾಗೋದ್ರೊಳಗ ಭಗವದ್ ಧ್ವಜ ಹಾರಾಕತೈತಿ. ಇವ್ರಿಗೆ ಅನ್ನಿಸ್ತು ನಾವು ಕೊಂಡಾಣ ದುರ್ಗ ಗೆದ್ವಿ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಒಬ್ಬ ಓಡಿ ಬಂದ, ಮಹಾರಾಜ್ ನಾವಂತೂ ಗೆದ್ವಿ, ಕೊಂಡಾಣ ದುರ್ಗ ವಶ ಆಯ್ತು. ಅವ್ರು ಕೇಳ್ತಾರೆ, ಕೊಂಡಾಣ ದುರ್ಗ ಏನು ವಶ ಆಯ್ತು, ಆದ್ರೆ ತಾನಾಜಿಯಲ್ಲಿ ಹೋರಾಟ ಮಾಡ್ತಾ ಮಾಡ್ತಾ ತಾನಾಜಿ ತೀರ್ಕೊಂಡ್ಬಿಟ್ಟ, ವೀರ ಸ್ವರ್ಗ ಸೇರ್ದ ಅಂತ ಹೇಳ್ಬಿಟ್ಟು. ಶಿವಾಜಿ ಬಾಯಿಂದ ಹೆಂಗ್ ಬರುತ್ತೆ ಗೊತ್ತಾ ವರ್ಡು? ಗಡ ಅಲ ಪಣ್ ಸಿಂಹಗೆಲ, ಗಡ ಅಲ ಪಣ್ ಸಿಂಹಗೆಲ. ಕೋಟೆ ಏನೋ ಬತ್ತು ಆದ್ರೆ ಸಿಂಹ ನಮ್ಮಿಂದ ಹೋಯ್ತು ಅಂತ ಯಾವ ಕೊಂಡಾಣ ದುರ್ಗ ಕೋಟೆಯನ್ನ ವಶಪಡಿಸ್ಕೊಂಡ್ರೋ ಅದೇ ಕೊಂಡಾಣ ದುರ್ಗಕ್ಕೆ ಹೆಸರು ಏನಿಟ್ರು ಅಂತಂದ್ರೆ ಸಿಂಹಗಡ ಕೋಟೆ ಅಂತ ಇಟ್ರು. ಇವತ್ತು ಸಿಂಹಗಡ ನೋಡ್ಲಿಕ್ಕೆ ಹೋಗ್ತೀವಿ. ಶಿವಾಜಿಗೋಸ್ಕರ ಅವ ಪ್ರಾಣ ಕೊಟ್ರೆ ಶಿವಾಜಿ ಅವ್ರ ಹೆಸರನ್ನ ಅಜರಾಮರಗೊಳಿಸ್ತಾರಲ್ಲ, ಇದು ಸ್ವಾಭಿಮಾನದ ಶಿವಾಜಿ. ಬಾಜಿ ಪ್ರಭು ದೇಶಪಾಂಡೆ ತಪ್ಪಿಸ್ಕೊಂಡು ಹೋಗ್ಬೇಕಾಗಿದೆ, ಶಿವಾಜಿ ಹೋಗ್ಬೇಕಾಗಿದೆ. ಎಲ್ಲಿಂದ? ವಿಚಿತ್ರ ಹೆಂಗಿದೆ ಅಂದ್ರೆ, ಆಗ್ರಾದಲ್ಲಿ ಹೋಗ್ಬಿಟ್ಟು ಹಿಂದೂಗಳು ಕೂಡ ಮುದ್ರಾ ಸಲ್ಲಿಸ್ತಾ ಇದ್ದಾರೆ. ಅವನ ಎದುರಿ ಜೈಚಂದ್ ಹಿಂಗ್ ಬಗ್ಗಿ ತಲೆ ಬಗ್ಸ್ಕೊಂಡು ನಿಂತಿದ್ದಾನೆ. ಔರಂಗಜೇಬ ಹೆದರ್ಕೊಂಡನ. ಔರಂಗಜೇಬ ಎಲ್ಲಿ ಕೂತಿದ್ದಾನೆ ಅಂತಂದ್ರೆ, ಪ್ರತಿ ಸರ್ತಿ ಬಂದಾಗ ಮುಂದ್ಗಡೆ ಕೂತ್ಕೊಳ್ಳೋನು ಸಿಕ್ಕಾಪಟ್ಟೆ ಎತ್ತರದಲ್ಲಿ ಕೂತಿದ್ದಾನೆ. ಹೇಳಕ್ಕಾಗಲ್ಲ ಶಿವಾಜಿ ಯಾವ ಮೊಮೆಂಟ್ ಯಾಕಡೆ ಜಿಗದ್ ಬಂದು ಹರಿತಾನೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಏಳುವರೆ ಫೂಟ್ ಇದ್ದಂತಹ ವ್ಯಕ್ತಿಯನ್ನೇನಪ್ಪಾ ಅಂದ್ರೆ ಹರಿದ ಹದಿನೆಂಟು ಮಾಡಿದವನು ಶಿವಾಜಿ, ಹೌದಲ್ಲ? ಅಫ್ಜಲ್ ಖಾನ್, ಅಫ್ಜಲ್ ಖಾನಿಗೆ ಏನ್ ಕೊಟ್ಟಿದ್ರು? ಶಿವಾಜಿಯನ್ನು ಕೊಲ್ಲೋ ಸುಪಾರಿ ಕೊಟ್ಟಿದ್ರು. ಆದ್ರೆ ಬಹಳ ನೋವಾಗೋದೇನ್ ಗೊತ್ತಾ, ಇಡೀ ಇತಿಹಾಸದ ಪುಟದಲ್ಲಿ ನೀವು ಇತಿಹಾಸದ ಯಾವುದೇ ಪುಟದಲ್ಲಿ ಯಾರಾದ್ರೂ ಸೋತಿದ್ದಾರೆ ಅಂತ ನೋಡಿದ್ರೆ, ನಿಜ ಹೇಳ್ತೀನಿ, ಎದುರಿರುವಂತ ವ್ಯಕ್ತಿ ಅವ್ರು ಬಂದು ತಮ್ಮ ಏನು ತಾಕತ್ತಿನಿಂದ ನಮ್ಮನ್ನ ಸೋಲಿಸ್ಲಿಲ್ಲ, ನಮ್ಮ ಜೊತೆಗಿದ್ದವರೇ ಅವರನ್ನ ಏನಪ್ಪಾ ಅಂತಂದ್ರೆ ಹಾಕಿ ಕೊಟ್ಟೆ ಸೋಲಿಸಿದ್ದಾರೆ. ರಾಯಣ್ಣ ಸಿಗ್ಲಿಕ್ಕೆ ಕಾರಣ ಆಗಿದ್ಯಾರು? ನಮ್ಮವರೇ. ಕಿತ್ತೂರು ಯುದ್ಧ ಸೋಲಕ್ಕೆ ಕಾರಣ ಆಗಿದ್ದು ನಮ್ಮವರೇ. ಆ ಒಬ್ಬ ಮಲ್ಲಪ್ಪ ಶೆಟ್ಟಿ, ಒಬ್ಬ ವೆಂಕಣ್ಣನಿಂದ ಇಡೀ ಕಿತ್ತೂರಿನ ಇತಿಹಾಸ ಮಣ್ಣಾಯ್ತು. ಒಬ್ಬ ಗಿಲಾನಿ ಸಹೋದರರು ಬಂದಿದ್ರಿಂದ ಏನಪ್ಪಾ ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಅವನತಿ ಆಯ್ತು, ಹೌದಾ? ಯಾವ್ದೋ ದೇಶದಲ್ಲಿ ಯಾವ್ದೋ ಚಳವಳಿ ನಡೀತಾ ಇದೆ, ಖಿಲಾಫತ್ ಚಳವಳಿ ಬೇಕಾಗಿಲ್ಲ. ಮೊಹಮ್ಮದ್ ಅಲಿ ಜಿನ್ನಾ ಹೇಳ್ತಾನೆ, ಯಾವ್ದೋ ದೇಶದಲ್ಲಿ ಏನೋ ಆದ್ರೆ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು, ಆದ್ರೂ ಕೂಡ ನಮ್ಮ ದೇಶದಲ್ಲಿ ಏನಪ್ಪಾ ಅಂದ್ರೆ ಖಿಲಾಫತ್ ಚಳವಳಿ ವಿರುದ್ಧ ಹೋರಾಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲಿ ಸಹೋದರರು ಬಂದು ಮುಂದೊಂದು ದಿನ ಏನಪ್ಪಾ ಅಂದ್ರೆ ಇಂಡಿಯಾ ಪಾಕಿಸ್ತಾನ ಅಂತ ಡಿವೈಡ್ ಆಗ್ಲಿಕ್ಕೆ ಕಾರಣ ಆಗ್ತಾರೆ. ನೀವು ಹುಡುಕಿ ನೋಡ್ರಿ, ನಮ್ಮವರೇ ನಮ್ಮನ್ನ ಹೊಡೆದಿದ್ದಾರೆ ಹೊರತು ಬೇರೆ ಯಾರಿಂದ ನಮ್ಮನ್ನ ಹೊಡ್ಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಬಹಳ ಸತ್ಯ ಅನ್ಸುತ್ತೆ, ಇತಿಹಾಸ ಭಾರತದ ಹೆಂಗಿದೆ ಅಂತಂದ್ರೆ, ಕೆಬ್ಬಣ ಮತ್ತು ಬಂಗಾರ ಎರಡು ಒಂದಕ್ಕೊಂದು ಭೇಟಿಯಾಗಿದ್ದು ಅಂತ ಎದ್ರ ಬದ್ರ. ಕೆಬ್ಬಣಕ್ ಬಂಗಾರ ಕೇಳ್ತೈತಿ, ಬಂಗಾರ ಬಂಗಾರ ಕೆಬ್ಬಣ ಕೇಳ್ತೈತಿ. ಕೆಬ್ಬಣ ಏನ್ ಕೇಳ್ತಂದ್ರೆ, ಹೆಂಗಿದೆಯೋ ದೋಸ್ತ ಅಂತ ಕೇಳ್ತೀವಿ. ಎರಡು ಲೋಹಗಳಲ್ಲ, ಹೆಂಗದಿಯೋ ದೋಸ್ತ? ಬಂಗಾರ ಅಂತೈತಿ. ಏನಿಲ್ಲ ದೋಸ್ತ, ನಂದರ ಏನದ ಜೀವನ, ನನ್ನ ಬೆಂಕಿಯಾಗ ಹಾಕಿ ಕಾಸ್ತಾರ, ಮನ್ಷಿಗೆ ಬಂದಂಗ್ ಬಡಿತಾರ, ಹೆಂಗೆ ಬೇಕಂಗ್ ಬಗ್ಗಿಸ್ತಾರ, ಏನ್ ಮಾಡೋದು, ನೋವು ತಡ್ಕೊಳಕ್ಕಾಗಲ್ಲ, ಅನುಭವಿಸ್ಬೇಕು, ಇಟ್ಟೆ ಅದ ನನ್ ಜೀವನ ಅಂತ. ವಾಪಸ್ಸು ನೀ ಹೆಂಗದಿಯೋ? ಕೆಬ್ಬಣ ಹೇಳ್ತೈತಿ, ನಂದು ಅದೇ ಅದು ಹಣೆ ಬರ, ನನ್ನನ್ನು ಬೆಂಕಿಯಾಗ ಕಾಸ್ತಾರ, ಮನ್ಷಿಗೆ ಬಂದಂಗ್ ಬಡಿತಾರ, ಹೆಂಗ್ ಬೇಕಂಗ್ ಬಗ್ಗಿಸ್ತಾರ, ಆದ್ರೆ ಬಾಳ ತ್ರಾಸ ಆಗ್ಲಿಕತ್ತಿದ್ದು, ನಿನಗ್ ದೇಹಕ್ಕೆ ಅಟ್ಟೆ ತ್ರಾಸ ಆಗ್ತದೋ, ನನಗ ಮನಸ್ಸಿಗೆ ತ್ರಾಸ ಆಗ್ತದ, ಏನ್ ಮಾಡ್ಲಿ, ನೀ ಯಾರ ಹತ್ರ ಹೇಳ್ಕೋಬೇಕು ಹೇಳು. ಹೌದಾ, ಯಾಕೋ ಅಂತಂದ, ನಿನ್ನನ್ನು ಬಡಿಲಿಕ್ಕೆ ಏನಪ್ಪಾ ಅಂದ್ರೆ ಕೆಬ್ಬಣ ಬರ್ತೈತಿ, ಆದ್ರೆ ನಮ್ಮನ್ನು ಬಡಿಲಿಕ್ಕೆ ನಮ್ಮವ್ರನ್ನೇ ತಗೊಂಡು ಹೊಡಿತಾರಲ್ಲ, ಇದು ನನಗೆ ಬಹಳ ತ್ರಾಸ ಆಗ್ತೈತಿ ಅಂತ. ಇದು ನಮ್ಮ ಭಾರತದ ಇತಿಹಾಸ.
ನಮ್ಮ ಭಾರತದ ಇತಿಹಾಸ ಹಿಂಗೆ ಇದೆ ಸರ್. ನಮ್ಮವರನ್ನ ನಮ್ಮವರಿಂದನೇ ನಾಶ ಮಾಡಿದ್ದು ಇನ್ನ ತನಕ ನಾವು ಅರ್ಥ ಮಾಡ್ಕೊಂತ ಇಲ್ಲ. ಇವತ್ತಿನ ತನಕ ನಾವೇನ್ ಮಾಡ್ತಾ ಇದೀವಿ, ನಾವ್ ನಾವೇ ಕಚ್ಚಾಡಿ ಸಾಯ್ತಾ ಇದೀವಿ, ಅದ್ರ ಲಾಭ ಬೇರೆಯವ್ರು ಪಡ್ಕೊಳಕತ್ತಿದ್ದಾರೆ. ಯಾವತ್ತು ನಮ್ಮ ದೇಶದೊಳಗೆ ಏನಪ್ಪಾ ಅಂತಂದ್ರೆ ಅರ್ಥ ಆಗುತ್ತೋ, हिंदू सिर्फ हिंदू बिंदु भाई भाई होते तो कुछ नहीं होता, सिर्फ मुस्लिम मुस्लिम भाई भाई होते तो कुछ नहीं होता, तब हिंदू मुस्लिम भाई भाई होते उस दिन हमारा देश विश्व में नंबर वन हो जाता है. ಅದು ಅರ್ಥ ಮಾಡಿಸ್ಬೇಕಾಗಿದೆ. खूब बहते अमन की गंगा बहने दो, अरे खूब बहती अमन की गंगा बहने दो, मत फैलाओ देश में दंगा रहने दो. लाल हरे रंग में ना बांटो हमको, लाल हरे रंग में ना बांटो हमको, हमारे छत पर एक तिरंगा रहने दो, हमारे छत पर एक तिರಂಗ रहने दೋ ಅನ್ನೋಂಥದ್ದು ನಮ್ಮ ಮಕ್ಕಳು ಎದಿ ಮ್ಯಾಗ ಬರಿಬೇಕಾಗಿದೆ. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಜಾತಿ ಧರ್ಮ ನಿಮ್ ನಿಮ್ ಜಗಲಿ ಮ್ಯಾಗ, ಭಾರತ ಸಂವಿಧಾನ ನಮ್ ನಮ್ ಎದಿ ಮ್ಯಾಗ ಅಂತ ಯಾವತ್ತು ಇಟ್ಕೊಂಡು ಬದುಕ್ತೀವಲ್ಲ, ಅವತ್ತು ನಮ್ಮ ದೇಶದೊಳಗೆ ಏನಾದ್ರೂ ಪರಿವರ್ತನೆ ಆಗೋದಕ್ಕೆ ಸಾಧ್ಯ. ಪರಿವರ್ತನೆ ಪರ್ವ ಎಲ್ಲಿಂದ ಆರಂಭ ಆಗ್ಬೇಕು? ನಾನು ಭಾಷಣ ಮಾಡಿ ಮನೆಗೆ ಹೋದ ನಂತರ ಅಲ್ಲ, ನಾನು ಭಾಷಣ ಮಾಡಿ ನನ್ನ ಪಾಡಿಗೆ ನಾನು ಹೋದೆ, ನಾನೊಬ್ಬ ಭಾಷಣಕಾರ ಅಂತ ಹೇಳ್ಕೊಂಡು ತಿರುಗಾಡಿದ್ರೆ ಅಲ್ಲ, ನಾನು ಯಾವುದನ್ನ ಅಳವಡಿಸ್ಕೊಂಡಿದ್ದೀನಿ ಅದನ್ನ ಮಾತ್ರ ನಿಮ್ಮ ಎದುರಿಗೆ ಮಾತಾಡ್ತಾ ಇದ್ದೀನಿ. ಅದೇ ತರ ನೀವು ಕೇಳಿದ ನಂತರ ಯಾವ್ದು ನಿಮ್ಗೆ ಅಳವಡಿಸ್ಕೋಬೇಕಾತೈತಿ ಅದನ್ನ ಮಾತ್ರ ನೀವು ಇಟ್ಕೊಳ್ಳಿ, ಯಾವ್ದನ್ನ ಬಿಟ್ಕೊಡ್ಬೇಕು ಅನಿಸ್ತೈತಿ ಅದನ್ನ ಬಿಟ್ಕೊಡಿ. ಯಾಕಂದ್ರೆ ಇಲ್ಲಿ ವಾಕ್ ಸ್ವಾತಂತ್ರ್ಯನೂ ಇದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯನೂ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂದ್ರೆ ಮನುಷ್ಯ ಧರ್ಮಕ್ಕಿಂತ ದೊಡ್ಡದಾದ ಧರ್ಮ ಇನ್ಯಾವುದೂ ಇಲ್ಲ ಅನ್ನುವಂಥದ್ದು ದೊಡ್ಡ ಸಂದೇಶನೂ ನಮ್ದಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇವತ್ತು ಶಿವಾಜಿ ಮೂರ್ತಿನ ಏನಪ್ಪಾ ಅಂದ್ರೆ ಪ್ರತಿಷ್ಠಾಪನೆ ಮಾಡಿದ್ರಿ, ಸಂಗೊಳ್ಳಿ ರಾಯಣ್ಣನ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ರಿ. ನಾವು ಪ್ರತಿಷ್ಠಾಪನೆ ಮಾಡಿದ್ವಿ, ಆದ್ರೆ ಕೇವಲ ಏನಪ್ಪಾ ಅಂದ್ರೆ ಆ ಮೂರ್ತಿಗಳು ಜಯಂತಿಯ ದಿನ ಹಾರ ಹಾಕ್ಲಕ್ ಮಾತ್ರ ಸೀಮಿತ ಆದ್ರೆ ಅವ್ರು ರಸ್ತೆಗಳಿಗೆ ಸೀಮಿತ ಆಗ್ತಾರೆ. ಯಾವತ್ತು ನಾವೇನಪ್ಪಾ ಅಂದ್ರೆ ಅವರ ತತ್ವ ಚಿಂತನೆಗಳನ್ನ ನಮ್ಮ ಮಕ್ಕಳಲ್ಲಿ ಬಿತ್ತಿ ನಮ್ಮ ಮಕ್ಕಳಲ್ಲಿ ಪರಿವರ್ತನೆ ತರ್ತೀವಿ, ಆ ಸಂಸ್ಕಾರವನ್ನ ಕೊಡ್ತೀವಿ, ಅವತ್ತೇನಾದ್ರೂ ಪರಿವರ್ತನೆ ಆಗೋದಕ್ಕೆ ಸಾಧ್ಯ. ಯಾಕಂದ್ರೆ ಶಿವಾಜಿಯ ತಾಯಿ ಸಂಸ್ಕಾರ ಕೊಟ್ಟಿದ್ದಕ್ಕಾಗಿ ಶಿವಾಜಿ ಹಂಗಾದ್ರು. ಶಿವಾಜಿಗೆ ಹೆಂಗ್ ಕಲ್ಪನೆ ಕೊಡ್ತಾಳೆ ತಾಯಿ ಅಂದ್ರೆ, ಒಂದು ಕತೆ ಇದೆ, ಅದ್ರಲ್ಲಿ ಹೇಳ್ತಾರೆ, ತಾಯಿ ಮೈ ಮೇಲೆ ರವಿಕೆ ಇಲ್ಲಾರ್ದೆ ಕೂತಿದ್ದಾಳೆ. ರವಿಕೆ ಇಲ್ಲಾರ್ದೆ ಕೂತಿರುವಂತ ತಾಯಿಗೆ ಶಿವಾಜಿ ಬಂದ್ ಕೇಳ್ತಾನೆ, ಯಾಕಮ್ಮ ಮೈ ಮೇಲೆ ರವಿಕೆ ಹಾಕೊಂಡಿಲ್ಲ ಅಂತ. ಯಾಕಮ್ಮ ಮೈ ಮೇಲೆ ರವಿಕೆ ಹಾಕೊಂಡಿಲ್ಲ ಅಂತ ಹೇಳಿದಾಗ ತಾಯಿ ಹೇಳೋದು, ನಾನ್ ರವಿಕೆ ತೊಡ್ಬೇಕಾದಂತ ಬಟ್ಟೆ ಇಲ್ಲಪ್ಪ ಹೊಲಿಸ್ಕೊಳಕ, ಅದಕ್ಕೆ ಬಿಟ್ಟಿದ್ದೀನಿ. ಶಿವಾಜಿಯ ತಾಯಿ ಹತ್ರ ಬಟ್ಟೆ ಇಲ್ಲ ಅಂತಾರೆ ಯಾರು ನಂಬ್ತಾರಮ್ಮ? ಯಾವ ಬಟ್ಟೆ ಬೇಕು ಹೇಳೋ, ನಾನು ತಂದು ಕೊಡ್ತೀನಿ ಅಂತ ಹೇಳು. ಪಕ್ಕ ತಂದು ಕೊಡ್ತಿ, ಹ್ಞೂ ಬಾಯಲ್ಲಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಕಿಟಕಿಲಿ ನಿಂತ್ಕೊಂಡು ಕೈ ಮಾಡಿ, ಅಗೋ ಅಲ್ಲಿ ಹಾರ್ತಾ ಇದೆಯಲ್ಲ ಬಿಜಾಪುರದ ಸುಲ್ತಾನ್ರ ಧ್ವಜ, ಆ ಧ್ವಜದ ಬಟ್ಟೆ ತಗೊಂಬ ನನ್ಗೆ ಏನಪ್ಪಾ ಅಂದ್ರೆ ರವಿಕೆ ಹೊಲಿಸು ಅಂತ ಹೇಳ್ಬಿಟ್ಟು ತಾಯಿ ಏನಪ್ಪಾ ಅಂದ್ರೆ ಅವತ್ತಿನ ದಿನ ಅವನಲ್ಲಿ ಕನಸು ಕಟ್ಕೊಡ್ತಾಳಲ್ಲ. ಇದ್ರ ಅರ್ಥ ಏನ್ ಗೊತ್ತಾ? ಅಲ್ಲಿರೋದು ಅವ್ರ ಧ್ವಜವನ್ನ ತಗೊಂಬ ಅಂತಂದ್ರೆ ಆ ಧ್ವಜ ತರ್ಬೇಕಂತಲ್ಲ, ಯಾರು ಸೊಕ್ಕಿನಿಂದ ಮೆರೀತಾ ಇದಾರೋ ಆ ಸೊಕ್ಕಿನಿಂದ ಮೆರೆಯುವವರ ಹುಟ್ಟಡಗಿಸ್ಬಿಟ್ಟು ನೀನ್ ಗೆದ್ದ ಬಾ, ಅವತ್ತು ನಾನ್ ನಿಜವಾಗ್ಲೂ ನೀನೇನಪ್ಪಾ ಅಂದ್ರೆ ನನ್ನ ಮಗ ಅಂತ ಒಪ್ಕೊಂತೀನಿ ಅಂತ ಹೇಳ್ಬಿಟ್ಟು. ನೋಡ್ರಿ, ಇಲ್ಲೇ ನಮ್ಮ ಬಿಜಾಪುರದಲ್ಲಿರುವಂತ ಆಳಿ ಹೋದಂತ ಸುಲ್ತಾನರಲ್ಲಿ ಒಬ್ರು ಬರ್ತಾರೆ.
ನವರಸ್ಪುರ ಉತ್ಸವ ಅವರ ಹೆಸರಿನಲ್ಲಿ ಮಾಡ್ತೀವಿ. ಜಗದ್ಗುರು ಬಾದ್ಶಾ ಅಂತ ಕರಿತೀವಿ. ಯಾರು? ಇಬ್ರಾಹಿಂ ಆದಿಲ್ ಶಾಹಿ. ಇಬ್ರಾಹಿಂ ಆದಿಲ್ ಶಾಹಿಗೆ ಯಾವತ್ತೂ ಬೈಯಕ್ ನಾನು ಹೋಗಲ್ಲ. ಯಾಕೆ ಬೈಯಲ್ಲ ಅಂತಂದ್ರೆ ಆ ವ್ಯಕ್ತಿ ಹಿಂದೂ ಮತ್ತು ಮುಸ್ಲಿಮರನ್ನು ಸಮಾನವಾಗಿ ತಗೊಂಡು ಹೋಗ್ತಾನೆ. ದತ್ತ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ, ನರಸಿಂಹ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ತನ್ನ ಕೈಲಾಗಿರುವಂತ ಸಹಾಯ ಮಾಡ್ತಾನೆ. ತಾನು ಉಣಬೇಕಾದಂತ ಟೈಮ್ ಒಳಗಡೆ ಏನಪ್ಪಾ ಅಂತಂದ್ರೆ ಸಿಕ್ಕೈ ದುಡ್ಡಂತೆ ಬಿಟ್ಟು ಆ ಭಂಡಾರ ದುಡ್ಡನ್ನು ಖರ್ಚು ಮಾಡ್ಲಾರ್ದೆ ಕೈಯಿಂದ ಕುರಾನ್ ಹಸ್ತಪ್ರತಿಗಳನ್ನ ಬರೆದು ಅದನ್ನ ಮಾರಾಟ ಮಾಡಿ ಅದರಿಂದ ಜೀವನ ಸಾಗಿಸ್ತಾನಲ್ಲ, ಇಂಥವ್ರ ಬಗ್ಗೆ ಹೇಳ್ರಿ. ಬರೇ ಕಚ್ಚಾಡ್ದವ್ರ ಬಗ್ಗೆ, ಹೊಡೆದಾಡ್ದವ್ರ ಬಗ್ಗೆ ಹೇಳ್ಕೊತ ಹೋದ್ರೆ ಯಾವ್ದು ಆಗೋದಿಲ್ಲ ನಮ್ಮ ದೇಶದಲ್ಲಿ. ಪರಿವರ್ತನೆ ಅನ್ನೋದು ಯಾವತ್ತಿನಿಂದ ಪ್ರಾರಂಭ ಆಗ್ಬೇಕು ಅಂತಂದ್ರೆ, ನನ್ನ ಮಗ ನನ್ನ ಮನೆಯಲ್ಲಿ ಏನಪ್ಪಾ ಅಂದ್ರೆ ಮೊದಲ ಬಾರಿಗೆ ತೊದಲು ನುಡಿಲಿಕ್ಕೆ ಶುರು ಮಾಡ್ದ ಅಂತಂದ್ರೆ ಅವರಿಗೆ ನಾವು ಕಲ್ಸೋದೇನು, ನೋಡಲ್ಲಿ ಮಾಮ ಬಂದ ನೋಡು, ಮಾಮಾಗ ಹೋಗಿ ಒದಿ. ನೋಡ್ರಿ, ನಾವು ಕಲಿಸೋದಿದೆ, ಮಾಮಾಗ ಹೋಗಿ ಒದಿ. ನೀವು ಪ್ರೀತಿಯಿಂದ ಹೇಳಕತ್ತೀರಿ, ಅದು ಮಾಮಾಗ ಹೋಗಿ ಒದಿ ಅಂತ ಹೇಳಕತ್ತೀರಿ, ಮುಂದೆ ಅವ ಯಾರ್ಯಾರಿಗೆ ಒದಿತಾನ ಗೊತ್ತಿಲ್ಲ. ಮಸ್ತ್ ಹುಟ್ಟಿದ ತಕ್ಷಣ ನಮ್ಮ ಮಕ್ಕಳಿಗೆ ಏನ್ ಕೊಡ್ಬೇಕಪ್ಪ ಅಂತಂದ್ರೆ ಗುರು ಬ್ರಹ್ಮ ಗುರು ವಿಷ್ಣುವಿಂದ ಪ್ರಾರಂಭ ಮಾಡಿ ಎಲ್ಲಿ ಕಲಿಸ್ಕೊಡ್ಬೇಕಪ್ಪ ಅಂತಂದ್ರೆ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಾಡಿನಲ್ಲಿ ನೋಡು ಹಲವು ಮತಗಳು, ಈ ಮತಗಳೆಲ್ಲ ಹೂಗಳಂತೆ ಅರಳಿ ಕಂಪು ಬೀರಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ ಅನ್ನುವಂಥ ಭಾವನೆಯನ್ನು ನಮ್ಮ ಮಕ್ಕಳ ಹತ್ರ ಹುಟ್ಟಾಕಿದ್ರೆ ಮುಂದಿನ ದಿನಗಳಲ್ಲಿ ಸೂಪರ್ಸಾನಿಕ್ ಭಾರತ ನಮ್ದಾಗಿರ್ತೈತಿ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಶಿವಾಜಿ ಹಾಕಿಕೊಟ್ಟಿರುವಂತ ಆ ರಾಜಮಾರ್ಗದಲ್ಲಿ ನಡೆಯೋದಿದೆಯಲ್ಲ, ಯಾಕಂದ್ರೆ ಶಿವಾಜಿ ಕೇವಲ ಹಿಂದುತ್ವಕ್ಕೆ ಸೀಮಿತ ಆಗ್ಲಿಲ್ಲ, ಶಿವಾಜಿ ಕೇವಲ ಮರಾಠರಿಗೆ ಸೀಮಿತ ಆಗ್ಲಿಲ್ಲ. ನಿಜ ಹೇಳ್ತೀನಿ, ಶಿವಾಜಿ ಅಂತಂದ್ರೆ ಯೂನಿವರ್ಸಲ್ ಬಾಸ್. ನನ್ನ ಪ್ರಕಾರ ಶಿವಾಜಿ ಅಂತಂದ್ರೆ ಯೂನಿವರ್ಸಲ್ ಬಾಸ್. ಯಾಕಂದ್ರೆ ಚೀನಾದ ಪಕ್ಕದಲ್ಲಿ, ಚೀನಾ ಒಂದು ದೇಶ ಆಗಿದ್ರು ಅಲ್ಲಿರುವಂತ ಒಂದು ಪುಟ್ಟ ದ್ವೀಪದ ಮೇಲೆ ದಾಳಿ ಮಾಡುತ್ತೆ. ಆ ಪುಟ್ಟ ದ್ವೀಪವನ್ನು ಇಲ್ಲಿ ತನಕ ಅದಕ್ಕೆ ಗೆಲ್ಲಕ್ ಆಗ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ಆ ಪುಟ್ಟ ದ್ವೀಪದಲ್ಲಿರುವಂತ ಜನರು, ಅಲ್ಲಿರುವಂತ ಸೈನಿಕರು ಯಾರನ್ನ ಆರಾಧನೆ ಮಾಡ್ತಿದ್ದಾರೆ ಅಂತಂದ್ರೆ ಶಿವಾಜಿನ ಆರಾಧಿಸ್ತಾರೆ. ಶಿವಾಜಿ ಹಾಕಿಕೊಟ್ಟಂತ ಆ ಹೋರಾಟದ ಹಾದಿ ಇದೆಯಲ್ಲ, ಗೆರಿಲ್ಲ ಮಾದರಿ ಇದೆಯಲ್ಲ, ಅದನ್ನ ಆರಾಧಿಸ್ತಾರೆ. ಇವತ್ತು ನಾವು ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಅಂತ ಏನೇನೋ ಮಾತಾಡ್ತಿರ್ತೀವಲ್ಲ, ಇದು ಮೂಲವಾಗಿ ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ ಯಾರು ಅಂದ್ರೆ ಶಿವಾಜಿನೇ. ಯಾಕಂದ್ರೆ ಗೆರಿಲ್ಲ ಮಾದರಿ ಅನ್ನೋದೇ ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಪ್ರಥಮ ಮಾದರಿ ಅದು. ಇದನ್ನ ಮಾಡ್ಬಿಟ್ಟು ನಾವು ಹೇಳ್ಬೇಕು ನಮ್ಮ ಶಿವಾಜಿ ಅಂತ. ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ಭಾರತಕ್ಕೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ಕೊಟ್ಟಿದ್ದು ಯಾರು ಅಂತ ಹೇಳ್ಬಿಟ್ಟು ಇವತ್ತಿಗೂ ಕೆ ಪಿ ಎಸ್ ಸಿ ಅಲ್ಲಿ ಪ್ರಶ್ನೆ ಬರುತ್ತೆ, ನಾವು ಉತ್ತರನು ಬರಿತೀವಿ. ಯಾರು ಅಂತಂದ್ರೆ ಇಂಗ್ಲೆಂಡ್. ನಿಜವಾಗ್ಲೂ ಹೇಳ್ತೀನಿ, ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಮಾದರಿಯನ್ನ ಕಲಿಸಿಕೊಟ್ಟಿದ್ದು ಯಾವುದು ಅಂತಂದ್ರೆ ವೇದಗಳ ಕಾಲದಲ್ಲಿ ಬಂದಂತಹ ವಿಧಾನ ಬರ್ತೈತಿ, ಅದ್ರೊಳಗೆ ಸಭಾ ಮತ್ತು ಸಮಿತಿ ಬರ್ತೈತಿ. ಹನ್ನೆರಡನೇ ಶತಮಾನಕ್ಕೂ ಬಂದ್ರಿ ಅಂತಂದ್ರೆ ಅನುಭವ ಮಂಟಪ ಬರ್ತೈತಿ. ನಿಜವಾಗ್ಲೂ ಇಡೀ ಜಗತ್ತಿಗೆ ಬದುಕೋದನ್ನ ಕಲಿಸಿಕೊಟ್ಟವ್ರು ಯಾರಾದ್ರೂ ಆಗಿದ್ರೆ ಭಾರತೀಯರಂತ ಹೇಳ್ಬಿಟ್ಟು ನಾವು ಗರ್ವ ತಟ್ಕೊಂಡು ಹೇಳ್ಬೇಕು. ಯಾಕಂದ್ರೆ ನಾವು ಸಾಮಾನ್ಯ ಭಾರತೀಯರಲ್ಲ, ಸಾಮಾನ್ಯ ಭಾರತೀಯರಲ್ಲ. ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದಿಂದ ಹತ್ತೊಂಬತ್ತು ನೂರ ನಲವತ್ತೇಳರ ಸ್ವಾತಂತ್ರ್ಯವನ್ನು ಪಡೆಯುವವರೆಗೂ ಕೋಟ್ಯಾಂತರ ಜನ ತಮ್ಮ ಜೀವ ಅರ್ಪಣೆ ಮಾಡಿದ್ದಾರೆ. ಆದ್ರೆ ಇವತ್ತಿಗೆ ನಾವು ಮಾಡ್ತಾ ಇರೋದೇನಂತಂದ್ರೆ ಆ ಸ್ವಾತಂತ್ರ್ಯವನ್ನ ಅನುಭವಿಸುವ ಬದಲಿ ಸ್ವೇಚ್ಛಾಚಾರಕ್ಕೆ ತಿರುಗಾಡಿ ಏನೇನೋ ಗದ್ದಲ ಮಾಡ್ಕೊಂತ ಇದೀವಲ್ಲ, ಆ ಮನಸ್ಸುಗಳು ನಿಜವಾಗ್ಲೂ ಎತ್ತತ್ತಿರಬಾರ್ದು. ಕೊನೆಯದಾಗಿ ನನ್ನ ಮಾತನ್ನ ಮುಗಿಸ್ತೀನಿ, ಯಾಕಂದ್ರೆ ಮುಂದಿನ ಕಾರ್ಯಕ್ರಮ ಬಹಳ ಇರೋದ್ರಿಂದಾಗಿ ಒಂದೇ ಮಾತು ಹೇಳ್ತೀನಿ.
ಯಾಕಂದ್ರೆ ಈ ದೇಶ ಚೆನ್ನಾಗಿರ್ಬೇಕು. ನಾವ್ ಬರ್ತೀವಿ, ನಮ್ಮಂತವ್ರು ಹೋಗ್ತಾರೆ, ನೀವು ಬರ್ತೀರಿ, ನಿಮ್ಮಂತವ್ರು ಹೋಗ್ತೀರಿ. ಪೀಳಿಗೆಯಿಂದ ಪೀಳಿಗೆ, ತಲೆಮಾರಿನಿಂದ ತಲೆಮಾರಿಗೆ ಎಲ್ಲರೂ ಚೇಂಜ್ ಹಾಕೋತೀವಿ. ಆದ್ರೆ ಕೊನೆಗೆ ಉಳಿಯೋದು ದೇಶ. ಆ ದೇಶದ ಅಸ್ಮಿತೆಗಾಗಿ ಯಾರು ಬದುಕ್ತಾರೆ ನಿಜವಾಗ್ಲೂ ಅವ್ರು ಮಾತ್ರ ಏನಪ್ಪಾ ಅಂದ್ರೆ ಈ ದೇಶದ ಆತ್ಮಸಾಕ್ಷಿ ಗೌರವವನ್ನ ಕಾಪಾಡ್ದಂಗೆ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಇವತ್ತು ಶಿವಾಜಿ ಮಹಾರಾಜರ ಒಂದು ಮೂರ್ತಿಯನ್ನ ಉದ್ಘಾಟನೆ ಮಾಡಿದ್ರಿ. ಅದ್ರ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನ ಉದ್ಘಾಟನೆ ಮಾಡಿದ್ರಿ. ಅವರ ಶೌರತ್ವ, ಅದರ ಜೊತೆಯಲ್ಲಿ ಅವರು ಮಾನವರ ಮೇಲೆ ಮತ್ತು ಎಲ್ಲ ಧರ್ಮಗಳ ಮೇಲೆ, ಎಲ್ಲ ಜಾತಿಯವರ ಮೇಲೆ ಇಟ್ಟಿರುವಂತಹ ಗೌರವ ಏನಿದೆಯಲ್ಲ ಅದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಸರ್ವರನ್ನ ಸಮಾನವಾಗಿ ಕಾಣ್ತಾ ಈ ದೇಶವನ್ನ ಏನಪ್ಪಾ ಅಂದ್ರೆ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯುವ ಮಟ್ಟದಲ್ಲಿ ನಾವೆಲ್ಲರೂ ಹೋಗ್ಬೇಕು ಅನ್ನೋಂಥ ಒಂದು ಆಶೆಯನ್ನು ವ್ಯಕ್ತಪಡಿಸ್ತಾ, ಜಾನಾ ಹೋ ತೋ ಜಾವೋ, ಜಮ್ಮು ಕೋ ಜಾವೋ, देखना हो तो देखो, काश्मीर के पेड़ों को देखो, लड़ना है तो लड़ो, पाकिस्तान से लड़ो, लड़ना है तो लड़ो, पाकिस्तान से लड़ो, अगर मरना है तो मरो, हमारे हिंदुस्तान के लिए मरो ಅಂತ ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.